ಇಪ್ಪತ್ತಾರು ವರ್ಷದ ಒಬ್ಬ ಸಾಮಾನ್ಯ ಹುಡುಗ ತನ್ನ ಪ್ರಿಂಟಿಂಗ್ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿದ್ದ. ಅವನ ಜೀವನದಲ್ಲಿ ಹೆಚ್ಚು ಹಣವಿರಲಿಲ್ಲ, ಆದರೆ ಅವನಿಗೆ ಒಂದು ಕನಸಿತ್ತು. ಆ ಕನಸನ್ನು ನನಸು ಮಾಡಲು ಅವನು ಸಾಲ ತೆಗೆದುಕೊಂಡು, ಅನೇಕ ಜನರ ಟೀಕೆಗಳನ್ನು ಕೇಳಿಸಿಕೊಂಡು ಮತ್ತು ಹಲವಾರು ಸವಾಲುಗಳೊಂದಿಗೆ ಹೋರಾಡುತ್ತಾ ಒಂದು ಸಣ್ಣ ಟ್ರಕ್ ಖರೀದಿಸಿದ. ಆ ಸಮಯದಲ್ಲಿ ಈ ಸಾಮಾನ್ಯ ಹುಡುಗ ಒಂದು ದಿನ ಇಷ್ಟು ದೊಡ್ಡ ಲಾಜಿಸ್ಟಿಕ್ಸ್ ಕಂಪನಿಯನ್ನು ಸ್ಥಾಪಿಸುತ್ತಾನೆ ಎಂದು ಯಾರೂ ಕನಸಿನಲ್ಲಿಯೂ ಯೋಚಿಸಿರಲಿಲ್ಲ. ಅದರ ಮೌಲ್ಯ ಇಂದು ಆರು ಸಾವಿರ ಕೋಟಿ ರೂಪಾಯಿಗಳು ಮತ್ತು ಪ್ರತಿ ವರ್ಷ ಈ ಕಂಪನಿಯು ಎರಡು ಸಾವಿರದ ಎಂಟುನೂರು ಕೋಟಿ ರೂಪಾಯಿಗಳ ಆದಾಯವನ್ನು ಗಳಿಸುತ್ತದೆ. ಇದು VRL ವಿಜಯಾನಂದ ರೋಡ್ ಲೈನ್ಸ್ ಲಿಮಿಟೆಡ್ನ ಕಥೆ. ವಿಜಯ್ ಸಂಕೇಶ್ವರ್ ಅವರು ಆಗಸ್ಟ್ ಎರಡು ಸಾವಿರದ ಒಂಬೈನೂರ ಐವತ್ತರಂದು ಕರ್ನಾಟಕದ ಗದಗದಲ್ಲಿ ಜನಿಸಿದರು. ಅವರ ತಂದೆ ಬಸವಣ್ಣಪ್ಪ ಸಂಕೇಶ್ವರ್ ಅವರು ಪ್ರಿಂಟಿಂಗ್ ವ್ಯವಹಾರವನ್ನು ಪ್ರಾರಂಭಿಸಿದ ಒಬ್ಬ ಉದ್ಯಮಿಯಾಗಿದ್ದರು. ವಿಜಯ್ ತಮ್ಮ ಆರಂಭಿಕ ಶಿಕ್ಷಣವನ್ನು ಗದಗಿನ ಆದರ್ಶ ಶಿಕ್ಷಣ ಸಮಿತಿ ಕಾಮರ್ಸ್ ಕಾಲೇಜಿನಲ್ಲಿ ಪಡೆದರು. ವರ್ಷ ಒಂದು ಸಾವಿರದ ಒಂಬೈನೂರ ಎಪ್ಪತ್ತಾರು ಆಗಿತ್ತು. ದೇಶವು ತುರ್ತು ಪರಿಸ್ಥಿತಿಯ ಕಠಿಣ ಸಮಯವನ್ನು ಎದುರಿಸುತ್ತಿತ್ತು. ಎಲ್ಲೆಡೆ ಅಸ್ಥಿರತೆ ಮತ್ತು ಅನಿಶ್ಚಿತತೆಯ ವಾತಾವರಣವಿತ್ತು. ಅಂತಹ ಸಮಯದಲ್ಲಿ ಇಪ್ಪತ್ತಾರು ವರ್ಷದ ಯುವಕ ವಿಜಯ್ ಸಂಕೇಶ್ವರ್ ತನ್ನ ತಂದೆಯ ಸಣ್ಣ ಮುದ್ರಣ ವ್ಯವಹಾರವನ್ನು ಸೇರಿಕೊಂಡನು. ಈ ವ್ಯವಹಾರವು ಮನೆಯ ಖರ್ಚನ್ನು ನಿಭಾಯಿಸುತ್ತಿತ್ತು, ಆದರೆ ವಿಜಯ್ ಅದರಲ್ಲಿ ತೃಪ್ತನಾಗಿರಲಿಲ್ಲ. ಅವನ ಕಣ್ಣುಗಳಲ್ಲಿ ದೊಡ್ಡ ಕನಸುಗಳ ಹೊಳಪು ಇತ್ತು ಮತ್ತು ಹೃದಯದಲ್ಲಿ ಒಂದು ವಿಭಿನ್ನ ಹಾದಿಯಲ್ಲಿ ನಡೆಯುವ ಬಯಕೆಯಿತ್ತು. ಅವನ ಕನಸು ಸಾರಿಗೆ ವ್ಯವಹಾರದಲ್ಲಿ ಕಾಲಿಡುವುದು. ಅವರು ಹೇಳುವಂತೆ ಕನಸುಗಳನ್ನು ನನಸು ಮಾಡಲು ಧೈರ್ಯ ಬೇಕು. ವಿಜಯ್ ಈ ಧೈರ್ಯವನ್ನು ಹೊಂದಿದ್ದನು, ಆದರೆ ಅವನ ಬಳಿ ಏನೂ ಇರಲಿಲ್ಲ, ಹಣವಿಲ್ಲ, ಸಂಪನ್ಮೂಲಗಳಿಲ್ಲ. ಆದರೂ ಅವನು ಒಂದು ಟ್ರಕ್ ಖರೀದಿಸಲು ನಿರ್ಧರಿಸಿದನು. ಇದು ಸುಲಭವಲ್ಲ ಎಂದು ಅವನಿಗೆ ತಿಳಿದಿತ್ತು. ಆ ಸಮಯದಲ್ಲಿ ದೇಶದ ಪರಿಸ್ಥಿತಿ ಎಷ್ಟು ಕೆಟ್ಟದಾಗಿತ್ತೆಂದರೆ ಸಾಲ ಪಡೆಯುವುದು ಪರ್ವತವನ್ನು ಹತ್ತುವಂತೆ ಇತ್ತು. ವಿಜಯ್ ತನ್ನ ಕೈಲಾದಷ್ಟು ಪ್ರಯತ್ನಿಸಿದನು, ಆದರೆ ಎಲ್ಲೆಡೆಯಿಂದಲೂ ಅವನಿಗೆ ನಿರಾಶೆ ಮಾತ್ರ ಸಿಕ್ಕಿತು. ಯಾರೂ ಅವನಿಗೆ ಸಾಲ ಕೊಡಲು ಸಿದ್ಧರಿರಲಿಲ್ಲ. ಅನೇಕ ಪ್ರಯತ್ನಗಳ ನಂತರ ವಿಜಯ್ ಹೇಗೋ ಎರಡು ಲಕ್ಷ ರೂಪಾಯಿಗಳ ಸಾಲವನ್ನು ಪಡೆದನು ಮತ್ತು ಅಂತಿಮವಾಗಿ ಅವನು ತನ್ನ ಮೊದಲ ಟ್ರಕ್ ಖರೀದಿಸಿದನು. ಒಂದು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಪ್ರಾರಂಭವಾದ ಒಂದು ಸಣ್ಣ ಪಯಣವು ಹೇಗೆ ಭಾರತದ ಅತಿದೊಡ್ಡ ಲಾಜಿಸ್ಟಿಕ್ಸ್ ಕಂಪನಿಯಾಗಿ ಮಾರ್ಪಟ್ಟಿತು? VRL ಗ್ರೂಪ್ ಇಂದು ಒಂದು ಸಾವಿರದ ನೂರು ಪಿಕಪ್ ಪಾಯಿಂಟ್ಗಳು, ಹದಿನೇಳು ಸಂಘಗಳು ಮತ್ತು ಐದು ಸಾವಿರದ ಐನೂರು ಟ್ರಕ್ಗಳ ಫ್ಲೀಟ್ನೊಂದಿಗೆ ಭಾರತದ ಅತಿದೊಡ್ಡ ಲಾಜಿಸ್ಟಿಕ್ಸ್ ಸಂಸ್ಥೆಯಾಗಿದೆ. ಅವರ ಹೆಸರು ಲಿಮ್ಕಾ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಸ್ನಲ್ಲಿಯೂ ದಾಖಲಾಗಿದೆ. ಆದರೆ ಪ್ರಶ್ನೆ ಏನೆಂದರೆ, ವಿಜಯ್ ಸಂಕೇಶ್ವರ್ ಇಷ್ಟು ದೊಡ್ಡ ಸಾಮ್ರಾಜ್ಯವನ್ನು ಸ್ಥಾಪಿಸಲು ಯಾವ ದೃಷ್ಟಿ ಮತ್ತು ಯಾವ ತಂತ್ರಗಳು ಕಾರಣವಾದವು? ಕಥೆ ಇಲ್ಲಿಂದ ಇನ್ನಷ್ಟು ರೋಚಕವಾಗಲಿದೆ, ಏಕೆಂದರೆ ವಿಡಿಯೋವನ್ನು ಕೊನೆಯವರೆಗೂ ಖಂಡಿತವಾಗಿ ನೋಡಿ. ಸ್ವಲ್ಪ ಹಿಂದೆ ಹೋಗೋಣ, ಒಂದು ಸಾವಿರದ ಒಂಬೈನೂರ ಎಪ್ಪತ್ತಾರಕ್ಕೆ. ಒಂದು ಸಣ್ಣ ನಗರದಲ್ಲಿ ವಿಜಯ್ ಸಂಕೇಶ್ವರ್ ಕಷ್ಟದಿಂದ ಒಂದು ಟ್ರಕ್ ಖರೀದಿಸಿದರು. ಅವರು ಯಾವುದೇ ಚಾಲಕನನ್ನು ನೇಮಿಸಿಕೊಳ್ಳುವ ಬದಲು ಸ್ವತಃ ಟ್ರಕ್ ಚಲಾಯಿಸಲು ನಿರ್ಧರಿಸಿದರು. ಪ್ರತಿದಿನ ಅವರು ಐವತ್ತರಿಂದ ಅರವತ್ತು ಗ್ರಾಹಕರಿಗೆ ತಮ್ಮ ಸೇವೆಯನ್ನು ತಲುಪಿಸುತ್ತಿದ್ದರು. ಆದರೆ ಈ ಪಯಣವು ಅಷ್ಟು ಸುಲಭವಾಗಿರಲಿಲ್ಲ. ಸಂವಹನದ ತೊಂದರೆಗಳು, ಮಾರುಕಟ್ಟೆಯಲ್ಲಿ ಹೆಚ್ಚುತ್ತಿರುವ ಸ್ಪರ್ಧೆ ಮತ್ತು ಪದೇ ಪದೇ ಸಂಭವಿಸುವ ಅಪಘಾತಗಳು ವಿಜಯ್ಗೆ ಭಾರಿ ನಷ್ಟವನ್ನು ಉಂಟುಮಾಡಿದವು. ಒಂದು ಸಮಯದಲ್ಲಿ ಅವರು ತಮ್ಮ ಕನಸಿನ ಬಗ್ಗೆಯೇ ಅನುಮಾನ ಪಡುವಂತಾಯಿತು. ಆದರೆ ವಿಜಯ್ ಸೋಲೊಪ್ಪಿಕೊಳ್ಳುವವರಲ್ಲಿ ಒಬ್ಬನಾಗಿರಲಿಲ್ಲ. ಒಂದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಅವರು ತಮ್ಮ ಕುಟುಂಬದೊಂದಿಗೆ ಹುಬ್ಬಳ್ಳಿಗೆ ಸ್ಥಳಾಂತರಗೊಳ್ಳುವ ದೊಡ್ಡ ನಿರ್ಧಾರವನ್ನು ತೆಗೆದುಕೊಂಡರು.
ಗಳಿಸಿದ ಹಣದಿಂದ ಮೂರು ಟ್ರಕ್ಗಳನ್ನು ಖರೀದಿಸಿದರು ಮತ್ತು ತಮ್ಮ ಸೇವೆಯನ್ನು ಹುಬ್ಬಳ್ಳಿ ಮತ್ತು ಬೆಂಗಳೂರಿಗೆ ವಿಸ್ತರಿಸಿದರು. ನಿಧಾನವಾಗಿ ಅವರ ಕಠಿಣ ಪರಿಶ್ರಮದ ಪರಿಣಾಮ ಗೋಚರಿಸಲು ಪ್ರಾರಂಭಿಸಿತು. ಗ್ರಾಹಕರಿಗೆ ಅವರ ಕಂಪನಿಯ ಸೇವೆ ಇಷ್ಟವಾಗತೊಡಗಿತು ಮತ್ತು ಮೊದಲ ವರ್ಷದಲ್ಲೇ ಕಂಪನಿಯು ಲಾಭದಾಯಕವಾಯಿತು. ಒಂದು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ವಿಜಯ್ ವಿಜಯಾನಂದ ರೋಡ್ ಲೈನ್ಸ್ ಲಿಮಿಟೆಡ್ನ ಅಡಿಪಾಯವನ್ನು ಹಾಕಿದರು. ಒಂದು ಟ್ರಕ್ನಿಂದ ಪ್ರಾರಂಭವಾದ ಈ ಪಯಣ ಈಗ ನೂರು ಟ್ರಕ್ಗಳ ಬೆಂಗಾವಲು ಪಡೆ ಇತ್ತು. ಈ ಟ್ರಕ್ಗಳು ಕೇವಲ ಸಾವಿರಾರು ಗ್ರಾಹಕರಿಗೆ ಅತ್ಯುತ್ತಮ ಸಾರಿಗೆ ಸೇವೆಯಂದೇ ನೂರಾರು ಉದ್ಯೋಗಿಗಳು ಮತ್ತು ಅವರ ಕುಟುಂಬಗಳ ಜೀವನೋಪಾಯಕ್ಕೂ ಆಧಾರವಾದವು. ಈ ಪಯಣ ಇಲ್ಲಿಗೆ ನಿಲ್ಲಲಿಲ್ಲ. ಮುಂದಿನ ಏಳು ವರ್ಷಗಳಲ್ಲಿ ಯಾವುದೇ ಆತುರವಿಲ್ಲದೆ VRL ತನ್ನ ಜಾಲವನ್ನು ಭಾರತದ ಇಪ್ಪತ್ಮೂರು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಗೆ ವಿಸ್ತರಿಸಿತು. ಆದರೆ ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಕಂಪನಿಗೆ ಒಂದು ದೊಡ್ಡ ಬದಲಾವಣೆ ಬರಲಿತ್ತು. ವಿಜಯ್ ಸಂಕೇಶ್ವರ್ ಅವರ ಮಗ ಆನಂದ್ ಸಂಕೇಶ್ವರ್ ಈಗ ಕಂಪನಿಯ ಜವಾಬ್ದಾರಿಯನ್ನು ತಮ್ಮ ಹೆಗಲ ಮೇಲೆ ತೆಗೆದುಕೊಳ್ಳಲು ಸಿದ್ಧರಾಗಿದ್ದರು. ಆನಂದ್ಗೆ ವ್ಯವಹಾರವು ಪರಂಪರೆಯಿಂದ ಖಂಡಿತವಾಗಿಯೂ ಸಿಕ್ಕಿತು, ಆದರೆ ಅವರು ಅದನ್ನು ನೆಲಮಟ್ಟದಿಂದ ಅರ್ಥಮಾಡಿಕೊಳ್ಳಬೇಕಾಯಿತು. ಮನುಷ್ಯ ತನ್ನ ಕಠಿಣ ಸಮಯದಲ್ಲಿಯೇ ಹೆಚ್ಚು ಕಲಿಯುತ್ತಾನೆ ಎಂದು ಹೇಳುತ್ತಾರೆ, ಮತ್ತು ಆನಂದ್ ಅದನ್ನೇ ಮಾಡಿದನು. VRL ಸೇರುವ ಮೊದಲು ಆನಂದ್ ಒಂದು ಸಣ್ಣ ಗ್ಯಾರೇಜ್ನಲ್ಲಿ ಕೆಲಸ ಮಾಡಿದನು, ಟ್ರಕ್ ಡ್ರೈವರ್ಗಳೊಂದಿಗೆ ಪ್ರಯಾಣಿಸಿದನು ಮತ್ತು ತನ್ನ ಪರಿಶ್ರಮದಿಂದ ನೆಲಮಟ್ಟದಲ್ಲಿ ವ್ಯವಹಾರದ ನಿಜವಾದ ಸತ್ಯವನ್ನು ಅರ್ಥಮಾಡಿಕೊಂಡನು. ಕಂಪನಿ ಮತ್ತು ಅದರ ಉದ್ಯೋಗಿಗಳು ಹಾದುಹೋಗುವ ಪ್ರತಿಯೊಂದು ಸವಾಲನ್ನು ಅವನು ನೋಡಿದನು ಮತ್ತು ಅನುಭವಿಸಿದನು. ಮತ್ತು ಅವನು ಜವಾಬ್ದಾರಿಯನ್ನು ವಹಿಸಿಕೊಂಡಾಗ ಫಲಿತಾಂಶವು ಆಶ್ಚರ್ಯಕರವಾಗಿತ್ತು. ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿಯೇ VRL ದಾಖಲೆಯ ಲಾಭ ಗಳಿಸಿತು. ಆನಂದ್ನ ಹೊಸ ಆಲೋಚನೆ ಮತ್ತು ಪರಿಶ್ರಮ ಫಲ ನೀಡಲು ಪ್ರಾರಂಭಿಸಿತು. ಅವರು ಕೇವಲ ಸರಕು ಸಾಗಣೆಯ ಮೇಲೆ ಮಾತ್ರ ಗಮನ ಹರಿಸಲಿಲ್ಲ, ಆದರೆ ತೊಂಬತ್ತರ ದಶಕದ ಕೊನೆಯಲ್ಲಿ ಪ್ರಯಾಣಿಕ ಬಸ್ಗಳನ್ನು ಸಹ ಪರಿಚಯಿಸಿದರು. ಅದು ಪ್ರಾರಂಭದಿಂದಲೇ ಹಿಟ್ ಆಯಿತು. ಆದರೆ ಈ ಪಯಣ ಸುಲಭವಾಗಿರಲಿಲ್ಲ. ಭಾರತದಲ್ಲಿ ಸಾರಿಗೆ ಮತ್ತು ಸರಕು ಸಾಗಣೆ ಉದ್ಯಮವನ್ನು ರಾಜಕೀಯ ಮತ್ತು ಕಠಿಣ ನಿಯಮಗಳು ಯಾವಾಗಲೂ ಹಿಡಿದಿಟ್ಟುಕೊಂಡಿದ್ದವು. ರಾಷ್ಟ್ರೀಯ ಚೌಕಟ್ಟಿನ ಕೊರತೆಯಿಂದಾಗಿ ಪ್ರತಿಯೊಂದು ರಾಜ್ಯದ ತನ್ನದೇ ಆದ ಕಾನೂನುಗಳಿದ್ದವು. ಇದರಿಂದ ಸಾರಿಗೆ ಕಂಪನಿಗಳು ಭಾರಿ ತೊಂದರೆಗಳನ್ನು ಎದುರಿಸಬೇಕಾಯಿತು. VRL ಇಲ್ಲೂ ಅದ್ಭುತ ಸಾಧನೆ ಮಾಡಿತು. ಅವರು ಎಂದಿಗೂ ಲಂಚ ನೀಡುವ ಅಥವಾ ತಪ್ಪು ಮಾರ್ಗಗಳನ್ನು ಅನುಸರಿಸುವ ಆಶ್ರಯ ಪಡೆಯಲಿಲ್ಲ. ತಮ್ಮ ಬಲವಾದ ನೆಲಮಟ್ಟದ ಜಾಲ ಮತ್ತು ವಿಶ್ವಾಸಾರ್ಹ ಸೇವೆಗಳ ಬಲದಿಂದ ಅವರು ನಿರಂತರವಾಗಿ ವಿತರಣೆಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸುತ್ತಿದ್ದರು. ಸರ್ಕಾರವು ಸಾರಿಗೆ ವಲಯದಲ್ಲಿ e-way bill, e invoicing, FASTag ಮತ್ತು ಜಿಎಸ್ಟಿ ಆಧಾರಿತ ಟೋಲ್ ಸಂಗ್ರಹಣೆಯಂತಹ ದೊಡ್ಡ ಬದಲಾವಣೆಗಳನ್ನು ಮಾಡಿದಾಗ ವಿಆರ್ಎಲ್ಗೆ ಇದರ ಗರಿಷ್ಠ ಲಾಭ ಸಿಕ್ಕಿತು. ಅವರ ಬಲವಾದ ಜಾಲ ಮತ್ತು ಪಾರದರ್ಶಕತೆ ಅವರನ್ನು ಪ್ರತಿ ಬಾರಿಯೂ ಇತರರಿಗಿಂತ ಮುಂದಿರಿಸುತ್ತಿತ್ತು. ಡೆಲಿವರಿ, ಬ್ಲ್ಯಾಕ್ಬಕ್ ಮತ್ತು ರಿವಿಗೋ ಇವು ಭಾರತದ ಅತಿದೊಡ್ಡ ಲಾಜಿಸ್ಟಿಕ್ಸ್ ಸ್ಟಾರ್ಟ್ಅಪ್ಗಳಾಗಿವೆ. ಆದರೆ ಈ ಕಂಪನಿಗಳಿಗೆ ಹೋಲಿಸಿದರೆ VRL ತನ್ನ ಯಶಸ್ಸಿನ ಮಾರ್ಗವನ್ನು ಆರಿಸಿಕೊಂಡಿದ್ದು, ಅದು ಹೆಚ್ಚು ಸ್ಥಿರ ಮತ್ತು ಬಾಳಿಕೆ ಬರುವಂತೆ ಸಾಬೀತಾಯಿತು. ಈ ದೊಡ್ಡ ಸ್ಟಾರ್ಟ್ಅಪ್ಗಳ ಕಥೆ ಸ್ವಲ್ಪ ವಿಭಿನ್ನವಾಗಿದೆ. ಇವೆಲ್ಲವೂ ಭಾರಿ ನಷ್ಟದಲ್ಲಿ ಕಾರ್ಯನಿರ್ವಹಿಸುತ್ತಿವೆ ಮತ್ತು ಇದಕ್ಕೆ ಒಂದೇ ಕಾರಣ ಅಸ್ಥಿರ ವ್ಯವಹಾರ ಮಾದರಿ ಮತ್ತು ನೆಗೆಟಿವ್ ನಗದು ಹರಿವು.
ಈಗ ಇದು ಏನು? ಹೆಚ್ಚಿನ ಕಂಪನಿಗಳು ಬಿ ಎರಡು ಸಿ ವ್ಯವಹಾರದಿಂದ ಗ್ರಾಹಕರಿಗೆ ಮಾದರಿಯಲ್ಲಿ ಕಾರ್ಯನಿರ್ವಹಿಸುತ್ತವೆ. ಆದರೆ ಈಗ ಮತ್ತೊಂದೆಡೆ ವಿಆರ್ಎಲ್ನ ಗಮನ ಬಿ ಎರಡು ಬಿ ವ್ಯವಹಾರದಿಂದ ವ್ಯವಹಾರಕ್ಕೆ ಮಾದರಿಯ ಮೇಲೆ ಇದೆ. ಇಲ್ಲಿ VRL ಕೈಗಾರಿಕೆಗಳು ಮತ್ತು ದೊಡ್ಡ ವ್ಯವಹಾರಗಳಿಗೆ ಬೃಹತ್ ಪ್ರಮಾಣದಲ್ಲಿ ಅಗ್ಗದ ದರಗಳಲ್ಲಿ ಸಾಗಣೆಯನ್ನು ಒದಗಿಸುತ್ತದೆ. ಇದರ ದೊಡ್ಡ ಪ್ರಯೋಜನವೆಂದರೆ ಅವರು ತಮ್ಮ ಡೀಲ್ಗಳನ್ನು ತಮ್ಮ ನಿಯಮಗಳ ಮೇಲೆ ಮಾತುಕತೆ ನಡೆಸಬಹುದು, ಇದರಿಂದ ಅವರಿಗೆ ಉತ್ತಮ ಲಾಭ ಸಿಗುತ್ತದೆ. ಇದೇ ಕಾರಣದಿಂದ VRL ಪ್ರಾರಂಭದಿಂದಲೂ ಲಾಭದಾಯಕವಾಗಿದೆ. ಮತ್ತು ಗಮನಿಸಿ, ಕಳೆದ ವರ್ಷ ಇತರ ಕಂಪನಿಗಳು ನಷ್ಟವನ್ನು ವರದಿ ಮಾಡುತ್ತಿದ್ದಾಗ VRL ಒಂದು ಸ್ಥಿರ ಮತ್ತು ಬಲವಾದ ಮುನ್ನಡೆ ಸಾಧಿಸಿತು, ಏಕೆಂದರೆ ಅವರು ಎಲ್ಲಾ ಪರಿಸ್ಥಿತಿಗಳಲ್ಲಿ ತಮ್ಮನ್ನು ಲಾಭದಲ್ಲಿ ಇರಿಸಿಕೊಂಡರು. ಇಡೀ ದೇಶದಲ್ಲಿ ಆರ್ಥಿಕ ಹಿಂಜರಿತದಿಂದಾಗಿ ಕಂಪನಿಗಳು ಉದ್ಯೋಗಿಗಳನ್ನು ವಜಾ ಮಾಡುತ್ತಿದ್ದ ಸಮಯದಲ್ಲಿ VRL ಗ್ರೂಪ್ ಕಷ್ಟಗಳು ದೊಡ್ಡದಾಗಿರಬಹುದು, ಆದರೆ ನಿರ್ಧರಿಸಿದರೆ ಏನೂ ಅಸಾಧ್ಯವಲ್ಲ ಎಂದು ಸಾಬೀತುಪಡಿಸಿತು. ಇದು ಕೇವಲ ಸರಿಯಾದ ತಂತ್ರ ಮತ್ತು ಸರಿಯಾದ ದೃಷ್ಟಿಕೋನದೊಂದಿಗೆ ಯಾವುದೇ ಕಷ್ಟವನ್ನು ನಿವಾರಿಸಬಹುದು ಎಂದು ತೋರಿಸುವ ಒಂದು ಉದಾಹರಣೆಯಾಗಿದೆ. ಇಂದು VRL ಗ್ರೂಪ್ ದಿನಕ್ಕೆ ಲಕ್ಷಾಂತರ ಕೊರಿಯರ್ಗಳನ್ನು ಸಾಗಿಸುತ್ತದೆ ಮತ್ತು ಹದಿನೈದು ಸಾವಿರಕ್ಕೂ ಹೆಚ್ಚು ಉದ್ಯೋಗಿಗಳಿಗೆ ಉದ್ಯೋಗವನ್ನು ನೀಡುತ್ತದೆ. ಈ ಕಂಪನಿಯು ಕೇವಲ ತನ್ನ ಸಾಗಣೆಗಾಗಿ ಮಾತ್ರವಲ್ಲ, ವಿಜಯಾನಂದ ಟ್ರಾವೆಲ್ಸ್ ಹೆಸರಿನಿಂದ ಪ್ರಸಿದ್ಧವಾದ ತನ್ನ ಸಾರ್ವಜನಿಕ ಪ್ರವಾಸ ವ್ಯವಹಾರಕ್ಕೂ ಹೆಸರುವಾಸಿಯಾಗಿದೆ. ವಿಜಯಾನಂದ ಟ್ರಾವೆಲ್ಸ್ ಎಂಬತ್ತಕ್ಕೂ ಹೆಚ್ಚು ಶಾಖೆಗಳು, ಒಂದು ಸಾವಿರಕ್ಕೂ ಹೆಚ್ಚು ಏಜೆಂಟರುಗಳು ಮತ್ತು ಒಂದು ಸಾವಿರದ ಐನೂರ ಐವತ್ತು ಬಸ್ಗಳನ್ನು ಹೊಂದಿದೆ. ಇದು ಮುನ್ನೂರ ಐವತ್ತಕ್ಕೂ ಹೆಚ್ಚು ಮಾರ್ಗಗಳಲ್ಲಿ ಪ್ರಯಾಣಿಕ ಸಾರಿಗೆ ಸೇವೆಗಳನ್ನು ಒದಗಿಸುತ್ತದೆ. ಆದರೆ ವಿಜಯ್ ಶಂಕೇಶ್ವರ್ ಅವರ ಗಮನ ಕೇವಲ ಸಾಗಣೆಯ ಮೇಲೆ ಮಾತ್ರ ಇರಲಿಲ್ಲ. ಅವರಿಗೆ ಮುದ್ರಣದ ಬಗ್ಗೆ ಆಳವಾದ ಒಲವಿತ್ತು ಮತ್ತು ಆದ್ದರಿಂದ ಎರಡು ಸಾವಿರದ ಮೂರರಲ್ಲಿ ವಿಜಯಾನಂದ್ ಪ್ರಿಂಟರ್ಸ್ ಪ್ರಾರಂಭವಾಯಿತು. ಈ ಕ್ರಮವು ಅವರನ್ನು ಹೊಸ ದಿಗ್ಮಂಡಲಗಳಿಗೆ ಕೊಂಡೊಯ್ದಿತು ಮಾತ್ರವಲ್ಲ, ಅವರು ಕರ್ನಾಟಕ ಮತ್ತು ಉಷಾಕಿರಣ್ನಂತಹ ಕನ್ನಡ ಪತ್ರಿಕೆಗಳನ್ನು ಸಹ ಪ್ರಾರಂಭಿಸಿದರು. ವಿಜಯ್ ಟೈಮ್ಸ್ ಅವರ ಇಂಗ್ಲಿಷ್ ನ್ಯೂಸ್ ಪೇಪರ್ ಸಹ ಸಾಕಷ್ಟು ಜನಪ್ರಿಯವಾಯಿತು ಮತ್ತು ಎರಡು ಸಾವಿರದ ಆರರಲ್ಲಿ ಟೈಮ್ಸ್ ಆಫ್ ಇಂಡಿಯಾ ಇದನ್ನು ಸ್ವಾಧೀನಪಡಿಸಿಕೊಂಡಾಗ ಈ ಯಶಸ್ಸಿನ ಸರಣಿ ಮತ್ತಷ್ಟು ವೇಗಗೊಂಡಿತು. ಇದು ವಿಜಯ್ ಶಂಕೇಶ್ವರ್ ಅವರ ದೂರದೃಷ್ಟಿಯ ಫಲಿತಾಂಶವಾಗಿತ್ತು. ಅವರು ಕೇವಲ ಕರ್ನಾಟಕದ ಅತಿದೊಡ್ಡ ಪತ್ರಿಕೆಗಳ ಮಾಲೀಕರಾದರು ಮಾತ್ರವಲ್ಲ, ಅವರ ಕಂಪನಿ ವಿಜಯವಾಣಿ ರೂಪದಲ್ಲಿ ಮತ್ತೊಂದು ಕನ್ನಡ ಪತ್ರಿಕೆಯನ್ನು ಸಹ ಪ್ರಾರಂಭಿಸಿದರು. ಅದು ಇಂದು ಪ್ರತಿದಿನ ಎಂಟು ಲಕ್ಷಕ್ಕೂ ಹೆಚ್ಚು ಪ್ರತಿಗಳನ್ನು ಮಾರಾಟ ಮಾಡುತ್ತದೆ. ಎರಡು ಸಾವಿರದ ಎಂಟರಲ್ಲಿ VRL ಮತ್ತೊಂದು ದೊಡ್ಡ ಹೆಜ್ಜೆ ಇಟ್ಟಿತು, ಏವಿಯೇಷನ್ ಲಾಜಿಸ್ಟಿಕ್ ವ್ಯವಹಾರಕ್ಕೆ ಪ್ರವೇಶಿಸಿತು. ಕಂಪನಿಯು ತನ್ನ ಮೊದಲ ಏರ್ಕ್ರಾಫ್ಟ್ ಅನ್ನು ಖರೀದಿಸಿತು ಮತ್ತು ಎರಡು ಸಾವಿರದ ಹದಿಮೂರರಲ್ಲಿ ಎರಡನೇ ಏರ್ಕ್ರಾಫ್ಟ್ ಅನ್ನು ಸಹ ಸೇರಿಸಿತು. ಇಂದು VRL ತನ್ನ ಏರ್ಕ್ರಾಫ್ಟ್ ಮೂಲಕ ಕಾರ್ಗೋ ಸಾಗಣೆ, ಪ್ರವಾಸೋದ್ಯಮ, ಈವೆಂಟ್ ಮ್ಯಾನೇಜ್ಮೆಂಟ್ ಮತ್ತು ವಿಐಪಿ ಪ್ರಯಾಣಿಕರಿಗೆ ವೈಯಕ್ತಿಕ ವಿಮಾನಗಳ ಸೇವೆಗಳನ್ನು ಒದಗಿಸುತ್ತದೆ. ಆದರೆ ನಾವು ಲಾಜಿಸ್ಟಿಕ್ಸ್ ಬಗ್ಗೆ ಮಾತನಾಡುವಾಗ ಒಂದು ದೊಡ್ಡ ಪ್ರಶ್ನೆ ಉದ್ಭವಿಸುತ್ತದೆ: ಪ್ರತಿಯೊಂದು ಕಂಪನಿಯೂ ಆ ಎಲ್ಲಾ ಸವಾಲುಗಳನ್ನು ಪರಿಹರಿಸಲು ಸಾಧ್ಯವಾಗುತ್ತದೆಯೇ? VRL ಅದನ್ನೇ ಮಾಡಿತು. ಗ್ರಾಹಕರಿಗೆ ಸರಕುಗಳ ವಿತರಣೆ ಮತ್ತು ಸುರಕ್ಷತೆಗಾಗಿ ಅನೇಕ ಬಾರಿ ತಮ್ಮ ಅದೃಷ್ಟದ ಮೇಲೆ ಅವಲಂಬಿತರಾಗಬೇಕಾಗಿತ್ತು ಅಥವಾ ಏಜೆಂಟರೊಂದಿಗೆ ಸಂಪರ್ಕದಲ್ಲಿರಬೇಕಾಗಿತ್ತು. ಆದರೆ VRL ತಂತ್ರಜ್ಞಾನವನ್ನು ಸರಿಯಾಗಿ ಬಳಸಿಕೊಂಡು ಈ ಎಲ್ಲಾ ಸಮಸ್ಯೆಗಳನ್ನು ಪರಿಹರಿಸಿತು. ಅವರು ತಮ್ಮ ಇನ್ಹೌಸ್ ಟೆಕ್ ತಂಡವನ್ನು ರಚಿಸಿದರು ಮತ್ತು ಸೇವೆಗಳಲ್ಲಿ consignment tracking, schedule alerts, predictive analysis ಮತ್ತು ವಾಹನಗಳಲ್ಲಿ ಜಿಯೋಟ್ಯಾಗಿಂಗ್ನಂತಹ ಸೌಲಭ್ಯಗಳನ್ನು ಸೇರಿಸಿದರು. ಆದರೆ ಕಥೆ ಇಲ್ಲಿಗೆ ಮುಗಿಯುವುದಿಲ್ಲ.
VRLನ ಹುಬ್ಬಳ್ಳಿಯಲ್ಲಿ ಇನ್-ಹೌಸ್ ಫ್ಯಾಬ್ರಿಕೇಶನ್ ತಂಡವಿದೆ. ಇದು ಕಂಪನಿಯ ಎಲ್ಲಾ ವಾಹನಗಳಿಗೆ ಇನ್-ಹೌಸ್ ನಿರ್ಮಾಣ ಮತ್ತು ನಿರ್ವಹಣೆ ಮಾಡುತ್ತದೆ. ಇದರಿಂದ VRL ಪ್ರತಿಯೊಂದು ಸವಾಲನ್ನು ತಾನೇ ಪರಿಹರಿಸಿಕೊಂಡಿತು, ಬೇರೆಯವರ ಮೇಲೆ ಅವಲಂಬಿತವಾಗಲಿಲ್ಲ ಎಂದು ಸಾಬೀತಾಗುತ್ತದೆ. ಈ ಎಲ್ಲಾ ನವೀನ ತಂತ್ರಜ್ಞಾನಗಳು VRLಗೆ ತನ್ನ ಕಾರ್ಯಾಚರಣೆಗಳನ್ನು ಹೆಚ್ಚು ದಕ್ಷ ಮತ್ತು ವೆಚ್ಚ ಪರಿಣಾಮಕಾರಿಯಾಗಿ ಮಾಡಲು ಸಹಾಯ ಮಾಡುತ್ತವೆ ಮತ್ತು ಇದರೊಂದಿಗೆ ಅವರು ಪಾರದರ್ಶಕತೆಯನ್ನು ಸಹ ಕಾಪಾಡಿಕೊಳ್ಳುತ್ತಾರೆ. ಇದರಿಂದ ಅವರ ಗ್ರಾಹಕರು ಪ್ರತಿಯೊಂದು ಹೆಜ್ಜೆಯನ್ನು ನೋಡಬಹುದು, ಅರ್ಥ ಮಾಡಿಕೊಳ್ಳಬಹುದು. ಈ ಕಾರ್ಯಕ್ಷಮತೆಯನ್ನು ಗಮನದಲ್ಲಿಟ್ಟುಕೊಂಡು VRL ಎರಡು ಸಾವಿರದ ಹದಿನೈದರಲ್ಲಿ ತನ್ನ ಐಪಿಒ ಅನ್ನು ಪ್ರಾರಂಭಿಸಿತು ಮತ್ತು ಇದು ಕೇವಲ ಒಂದು ಹೆಜ್ಜೆಯಾಗಿತ್ತು. ಕಂಪನಿಯು ತನ್ನ ಹೂಡಿಕೆದಾರರಿಗೆ ಐವತ್ತು ಶೇಕಡಾಕ್ಕಿಂತ ಹೆಚ್ಚಿನ ಲಿಸ್ಟಿಂಗ್ ಗೇನ್ಸ್ ನೀಡಿತು ಮತ್ತು VRLನ ಷೇರು ಒಂದು ಸಮಯದಲ್ಲಿ ಏಳುನೂರ ಎಂಬತ್ತು ರೂಪಾಯಿಗಳನ್ನು ತಲುಪಿತ್ತು. ಇತರ ಕಂಪನಿಗಳು ಕೇವಲ ತಮ್ಮ ನಿಯಮಿತ ರೀತಿಯಲ್ಲಿ ಕೆಲಸ ಮಾಡುತ್ತಿದ್ದಾಗ VRL ಪ್ರತಿಯೊಂದು ಸವಾಲನ್ನು ಎದುರಿಸಿತು ಮತ್ತು ಹೊಸ ಎತ್ತರಗಳನ್ನು ತಲುಪಿತು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸರ್ಕಾರವು ರಾಷ್ಟ್ರೀಯ ಸ್ಕ್ರೇಪೇಜ್ ನೀತಿಯನ್ನು ಘೋಷಿಸಿದಾಗ ಇದರೊಂದಿಗೆ ಒಂದು ಕಠಿಣ ಷರತ್ತು ಬಂದಿತು. ಹದಿನೈದು ವರ್ಷಗಳಿಗಿಂತ ಹಳೆಯ ಯಾವುದೇ ವಾಣಿಜ್ಯ ವಾಹನ ಸರ್ಕಾರಿ ಹೊರಸೂಸುವಿಕೆ ಮಾನದಂಡಗಳನ್ನು ಪೂರೈಸದಿದ್ದರೆ ಅದನ್ನು ಸ್ಕ್ರ್ಯಾಪ್ ಮಾಡಲಾಗುತ್ತದೆ. ಇದನ್ನು ಕೇಳಿ ಇತರ ಲಾಜಿಸ್ಟಿಕ್ ಕಂಪನಿಗಳ ಹಣೆಗೆ ನೆರಿಗೆ ಬಿತ್ತು, ಏಕೆಂದರೆ ಅವರ ಬಳಿ ಹಳೆಯ ಮತ್ತು ದುಬಾರಿ ಟ್ರಕ್ಗಳಿದ್ದವು, ಅದು ಅವರ ವೆಚ್ಚವನ್ನು ಹೆಚ್ಚಿಸುತ್ತಿತ್ತು. ಆದರೆ VRL ಗ್ರೂಪ್ ಇದನ್ನು ಒಂದು ಸವಾಲಾಗಿ ಅಲ್ಲ, ಬದಲಿಗೆ ಒಂದು ಅವಕಾಶವಾಗಿ ತೆಗೆದುಕೊಂಡಿತು. ಕೆಲವು ಟ್ರಕ್ಗಳನ್ನು ಸ್ಕ್ರ್ಯಾಪ್ ಮಾಡುವುದರಿಂದ ತಮ್ಮ ಕಾರ್ಯಾಚರಣೆಯ ಮೇಲೆ ಪರಿಣಾಮ ಬೀರಬಾರದು ಎಂದು ಎರಡು ಸಾವಿರದ ಇಪ್ಪತ್ತೈದರ ವೇಳೆಗೆ ತಮ್ಮ ಟ್ರಕ್ಗಳ ಸಂಖ್ಯೆಯನ್ನು ಏಳು ಸಾವಿರದ ಇನ್ನೂರಕ್ಕೆ ಹೆಚ್ಚಿಸಲು ಅವರು ನಿರ್ಧರಿಸಿದರು. ಮತ್ತು ಇದಕ್ಕಾಗಿ ಅವರು ಐನೂರ ಅರವತ್ತು ಕೋಟಿ ಡೀಲ್ನಲ್ಲಿ ಅಶೋಕ್ ಲೇಲ್ಯಾಂಡ್ನಿಂದ ಒಂದು ಸಾವಿರದ ಐನೂರ ಅರವತ್ತು ಟ್ರಕ್ಗಳ ಆರ್ಡರ್ ನೀಡಿದರು. ಕೆಲವು ಬ್ಯಾಚ್ಗಳು ಈಗಾಗಲೇ ವಿತರಣೆಯಾಗಿವೆ. ಇಂದು VRLನ ಮೌಲ್ಯಮಾಪನವು ಆರು ಸಾವಿರ ಕೋಟಿಗಿಂತಲೂ ಹೆಚ್ಚಾಗಿದೆ ಮತ್ತು ಅವರು ಲಾಜಿಸ್ಟಿಕ್ ಇಂಡಸ್ಟ್ರಿಯಲ್ಲಿ ಒಂದು ಬಲವಾದ ಶಕ್ತಿಯಾಗಿದ್ದಾರೆ.